ನಂಬರ್ ಎರಡು, ಚಂದ್ರ ಮಹಾತ್ಮ. ಚಂದ್ರನಿಗೆ ಸಂಬಂಧಿಸಿದಂತೆಯೇ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಂಬರ್ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಈ ಸಂಖ್ಯೆಗಳಲ್ಲಿ ಜನನ ಆದಂತಹ ಮಕ್ಕಳಿಗೆ, ಅಂದರೆ ಯಾವುದೇ ತಿಂಗಳಾಗಿರ್ಬೋದು, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಈ ಸಂಖ್ಯೆಗಳಲ್ಲಿ ಜನನ ಆದಂತಹ ಮಕ್ಕಳಿಗೆ ಚಂದ್ರ ಮಹಾತ್ಮನ ಯೋಗ ಬಲ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಹೇಗೆ ಚಂದ್ರನು ಸ್ವಭಾವ, ಚಂದ್ರನ ಸ್ವಭಾವ ಶಾಂತ ರೂಪದಲ್ಲಿ, ಮೃದು ರೂಪ ರೂಪದಲ್ಲಿ ಮತ್ತು ಬಣ್ಣದಲ್ಲಿ ರೂಪದಲ್ಲಿ ಬಂದಾಗ ಬಿಳುಪು. ಈ ಬಿಳುಪು ಹೇಗೆ ಏನನ್ನು ಸೂಚಿಸುತ್ತದೆ? ಯಾವಾಗಲೂ ಕೂಡ ಶಾಂತ ಅನಿಯನ್ನು ಸೂಚಿಸುತ್ತದೆ. ಶಾಂತಿಯನ್ನು ಸೂಚನೆ ಕೊಟ್ಟರೂ ಕೂಡ ಸಮಯ ಸಂದರ್ಭಕ್ಕೆ ತಕ್ಕಂತೆಯೇ ಮುಂದಿನ ಗ್ರಹಗಳಲ್ಲಿ ಎಲ್ಲ ಗ್ರಹಗಳಿಗೂ ಹೊಂದಿಕೊಳ್ಳುವ ಹಾಗೆ ಚಂದ್ರ ಮಹಾತ್ಮನ ಯೋಗ ಬಲನೂ ಕೂಡ ತನ್ನ ಜನನ ಕಾಲದಲ್ಲಿ ಜನಿಸಿದಂತಹ ವ್ಯಕ್ತಿಗತ ಸ್ವಭಾವ ಗುಣಗಳು, ಮೃದು ಸ್ವಭಾವ, ಸ್ವಜನಶೀಲತೆ ಮತ್ತು ಅತಿ ಸೂಕ್ಷ್ಮವಾದ ತಿಳುವಳಿಕೆ ಮತ್ತು ಸ್ವಭಾವ ಅನ್ನುವಂಥದ್ದು ತನ್ನದೇ ಆದಂತಹ ವೈಶಿಷ್ಟ್ಯತೆ ಅನ್ನುವಂಥದ್ದು ಕೂಡ ಅವರಿಗೆ ಇರುತ್ತದೆ. ಮತ್ತು ಭಾವನಾತ್ಮಕವಾಗಿ ತುಂಬ ಬೇರೆ ಯಾವುದೇ ಸಮಯ ಸಂದರ್ಭಕ್ಕೆ ತಕ್ಕಂತೆಯೇ ಅವರು ತುಂಬ ಎಲ್ಲರಿಗೂ ಕೂಡ ಭಾವನಾತ್ಮಕವಾಗಿ ಸ್ಪಂದನೆ ಅನ್ನುವಂಥದ್ದು ಕೊಡುವುದಕ್ಕೆ ಉತ್ತೀರ್ಣರಾಗಿರುತ್ತಾರೆ. ಚಂದ್ರನಿಗೆ ಸಂಬಂಧಿಸಿದಂತೆಯೇ ಬಿಳಿ ಬಣ್ಣ ಹೇಗೆ ಪ್ರಾಬಲ್ಯವನ್ನು ಪ್ರಾಮುಖ್ಯತೆಯನ್ನು ಕೊಡುತ್ತೇವೋ ಅದೇ ರೂಪದಲ್ಲಿ ಬಿಳಿ ಬಣ್ಣಕ್ಕೆ ಸಂಬಂಧಿಸಿದಂತಹ ಯಾವುದೇ ಕ್ಷೇತ್ರದಲ್ಲೇ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಂದರೆ ಹಾಲಿಗೆ ಸಂಬಂಧಪಡುವಂತಹ ಯಾವುದೇ ಕೆಲಸ ಕಾರ್ಯದಲ್ಲಿ ಉದ್ಯೋಗಕ್ಕೆ ಮತ್ತು ಬಿಸ್ನೆಸ್ಸಿಗೆ ಸಂಬಂಧಪಡುವಂಥದ್ದು ಮಾಡಿದಾಗ ಉನ್ನತವಾದ ಸ್ಥಾನಕ್ಕೆ ಹೋಗುತ್ತಾರೆ. ನಂಬರ್ ಎರಡು, ಚಂದ್ರ ಮಹಾತ್ಮನಿಗೆ ಸಂಬಂಧಿಸಿದಂತಹ ವ್ಯಕ್ತಿ ಯಾರೇ ಆಗಿರ್ಬೋದು, ಇವರು ಸಂಸಾರದ ಕುಟುಂಬದ ಘನತೆ ಗೌರವವನ್ನು ಕಾಪಾಡಿಕೊಳ್ಳುವುದರಲ್ಲಿ ತುಂಬ ವ್ಯಕ್ತಿಗತ ಮುಂದೆ ಬಂದಿರುತ್ತಾರೆ. ಅಂದರೆ ಚಂದ್ರನಿಗೆ ಸಂಬಂಧಿಸಿದಂತಹ ಗುಣಗಳನ್ನು ಇವರಿಗೆ ಹೊಂದಿರುತ್ತಾರೆ. ಮನೆಯ ಮನೆಯಲ್ಲಿ ಆಗುವಂತಹ ಅವಡ ಅವಘಡಗಳು ಅಥವಾ ವ್ಯಾಜ್ಯಗಳು ಅಥವಾ ಮನೆಯಲ್ಲಿ ನಡೀತಾ ಇರುವಂತಹ ನಕಾರಾತ್ಮಕ ಶಕ್ತಿ ಏನೇ ಇದ್ರೂ ಕೂಡ ಇವರು ತನ್ನ ಸ್ವಯಂ ನಿರ್ಧಾರಗಳಿಂದ, ಆಲೋಚನೆಗಳಿಂದ ಎಲ್ಲವನ್ನೂ ಕೂಡ ನಿಭಾಯಿಸುವಂತಹ ಶಕ್ತಿ ಇವರಿಗೆ ಹೊಂದಿರುತ್ತಾರೆ. ನಂಬರ್ ಎರಡು, ಚಂದ್ರನ ಅಧಿಪತಿ ಆಗಿರೋದ್ರಿಂದ ಚಂದ್ರನ ಸ್ವಭಾವ ಹೇಗೆ ಹದಿನೈದು ದಿನಗಳಿಗೊಮ್ಮೆ ಪ್ರಕಾಶಮಾನವಾಗಿ ಮತ್ತು ಹದಿನೈದು ದಿನಗಳಿಗೊಮ್ಮೆ ಅಮಾವಾಸ್ಯೆಯಾಗಿ, ಅಂತಂದರೆ ಬೆಳಕು ಮತ್ತು ಕತ್ತಲು ಎರಡನ್ನೂ ಕೂಡ ಅನುಭವಿಸಿರ್ತಾನೆ. ಅದೇ ರೂಪದಲ್ಲಿ ಜೀವನಾಂಶದಲ್ಲಿ ಕಷ್ಟ ಮತ್ತು ಸುಖ, ಬೆಳಕು ಮತ್ತು ಕತ್ತಲು ಹೇಗಿದೆಯೋ ಅದೇ ರೂಪದಲ್ಲಿ ಎರಡು ಮುಖವಾದಂತಹ ಗುಣಗಳನ್ನು ಹೊಂದಿರುತ್ತಾರೆ. ಉದಾಹರಣೆಗೆ ಗಾಂಧಿ, ಮಹಾತ್ಮ ಗಾಂಧೀಜಿ ನಂಬರ್ ಎರಡು, ಹಿಟ್ಲರ್ ಕೂಡ ನಂಬರ್ ಎರಡು. ಹೀಗಿರುವಾಗ ಶಾಂತಿಯನ್ನು ಕೂಡ ಸಂಪೂರ್ಣವಾಗಿ ಸಮಯ ಸಂದರ್ಭಕ್ಕೆ ತಕ್ಕಂತಹ ಶಾಂತಿ ಸ್ವಭಾವದಿಂದ ಜೀವನಾಂಶ ಜೀವನವನ್ನು ನಡೆಸುವಂತಹ ಗುಣಗಳನ್ನು ಹೊಂದಿರುತ್ತಾರೆ. ಅದೇ ರೂಪದಲ್ಲಿ ಕೆಲವು ಕೆಲವೊಂದು ಅಂಶಗಳನ್ನು ಸಮರ್ಥನೆ ಪಡೆದುಕೊಳ್ಳುವುದಕ್ಕೆ ಆಗದಿರಾನೆ ಎಲ್ಲವನ್ನೂ ಜಯಿಸುವಂತಹ ಶಕ್ತಿ ನಿಪುಣತೆಯನ್ನು ಕೂಡ ಹೊಂದಿರುತ್ತಾರೆ ಹಿಟ್ಲರ್ ಮಾದರಿ. ಅಂದರೆ ಘರ್ಜನೆ ಅನ್ನುವಂಥದ್ದು ಸಮಯಕ್ಕೆ ತಕ್ಕಂತೆಯೇ ಎಲ್ಲ ಸಮಸ್ಯೆಗಳನ್ನು ಎದುರಿಸುವಂತಹ ಶಕ್ತಿನೂ ಕೂಡ ಚಂದ್ರಮಹಾತ್ಮ ಹೊಂದಿರುತ್ತಾನೆ. ನಂಬರ್ ಎರಡು ಜನನ ಆದಂತಹ ವ್ಯಕ್ತಿಗಳ ಗುಣಗಳನ್ನು ಹೊಂದಿರುತ್ತಾರೆ. ನಂಬರ್ ಎರಡು ಜನನ ಆದಂತಹ ಚಂದ್ರಮಹಾತ್ಮ ಯೋಗಬಲ ಎಷ್ಟರ ಮಟ್ಟಿಗೆ ಅಂತಂದರೆ ಇಪ್ಪತ್ನಾಲ್ಕು ಗಂಟೆಗಳಿಗೂ ಸಂಬಂಧಿಸಿದಂತಹ ಚಂದ್ರಮಹಾತ್ಮ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ಕೂಡ ಕಾಲಾವಧಿ. ಬೆಳಗಿನ ಜಾವ ಚಂದ್ರಮಹಾತ್ಮ ಇದ್ರೂ ಕೂಡ ಕಣ್ಣಿಗೆ ಕಾಣಿಸುವಂಥದ್ದು ತುಂಬ ಕಡಿಮೆ. ಅದೇ ರೂಪದಲ್ಲಿ ವ್ಯವಹಾರಿಕವಾಗಿ ಅಥವಾ ಕೆಲಸ ಕಾರ್ಯ ನಿಷ್ಠೆ ಅನ್ನುವಂಥದ್ದು ಹೇಗೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಸಂಜೆ ಆರು ಗಂಟೆಯ ನಂತರ ಬೆಳಗಿನ ಜಾವ ಜಾವದವರೆಗೂ ಕೂಡ ಸಾಮರ್ಥ್ಯ ಬಲ ಅನ್ನುವಂಥದ್ದು ಹೆಚ್ಚೇ ಇರುತ್ತದೆ. ಜ್ಞಾನದ ಬೆಳಕು ಅನ್ನುವಂಥದ್ದು ಅದೇ ಸಮಯದಲ್ಲಿ ಇವರಿಗೆ ಹೆಚ್ಚು ಬಲ ಬಲಗಳನ್ನು ಕೊಡುತ್ತದೆ. ಹೀಗಿರುವಾಗ ರಾತ್ರಿ ಎಲ್ಲ ಆಲೋಚನೆ ಮಾಡುವಂತಹ ಶಕ್ತಿ ಗುಣಗಳು ಬೆಳಗಿನ ಜಾವ ಕಾರ್ಯಕ್ಕೆ ಕಾರ್ಯರೂಪಕ್ಕೆ ತರುವಂಥದ್ದಾಗಿರ್ಬೋದು ಅಥವಾ ಹೇಳಿಕೊಡುವಂಥದ್ದಾಗಿರ್ಬೋದು ತುಂಬ ಉನ್ನತವಾಗಿರುತ್ತದೆ ಮತ್ತು ವಿಶೇಷವಾಗಿರುತ್ತದೆ. ರಾತ್ರಿ ಹೊತ್ತು ಆಲೋಚನೆ ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ಲೋಕ ಕಲ್ಯಾಣಕ್ಕಾಗಿ ಆಗುವಂತಹ ಫಲಾಫಲಗಳು ಇವರು ತನ್ನದೇ ಆದಂತಹ ಗುಣಗಳನ್ನು ಹೊಂದಿರುತ್ತಾರೆ.